ರಾಜ್ಯದ ಮುಖ್ಯಮಂತ್ರಿಗಳು ದಿನಾಂಕ 28-1-2023ಕ್ಕೆ ಬಂದು ಆ ಪರಶುರಾಮನ ಥೀಮ್ ಪಾರ್ಕ್ ಅನ್ನ ಉದ್ಘಾಟನೆ ಮಾಡ್ತಾರೆ. ಪರಶುರಾಮ ಥೀಮ್ ಪಾರ್ಕ್ ಉದ್ಘಾಟನೆ ಮಾಡ್ತಾರೆ. ಆ ನಂತರ ದಾಖಲೆ ನಂಬರ್ 6, ಬಿಜೆಪಿ ಸರ್ಕಾರದ ಬಿಜೆಪಿ ಪ್ರಶ್ನೆಗೆ ಉತ್ತರ ಶಾಸಕರು ಇಲ್ಲ, ಬಿಜೆಪಿಯವರು ಇಲ್ಲ. ಇದು ಆ ದಿವಸ ಅಲ್ಲಿ ಕಂಡು ಬಂದ ಸತ್ಯ. ಅಲ್ಲಿ ಎಡಬದಿಯಲ್ಲಿ ಕೊನೆಯಲ್ಲಿ ಕಾಣುವಂಥದ್ದು ಅದು ಫೈಬರ್ನ ಪೀಸ್. ಆ ನಂತರ ಇದರಿಂದ ಇಷ್ಟು ದಾಖಲೆಗಳು ಬಂದಾಗ ಅವರಲ್ಲೆಲ್ಲ ವಿಚಲಿತರಾಗ್ತಾರೆ. ಆ ನಂತರ ಬಿಜೆಪಿಯ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಅಲ್ಲಿಗೆ ಭೇಟಿ ಕೊಡ್ತಾರೆ. ಜನರಿಗೆ ಧಾರ್ಮಿಕ ದ್ರೋಹ ಬಗೆದ ನಿಮ್ಮ ವಿರುದ್ಧ ನಮ್ಮ ಪ್ರತಿಭಟನೆ ಬೇರೆ ಯಾವುದೇ ಅಲ್ಲ. ಮತ್ತೊಮ್ಮೆ ಕಂಚಿನ ಪ್ರತಿಮೆ ಅಲ್ಲಿ ನಿರ್ಮಾಣ ಆಗಬೇಕು ಅನ್ನುವ ಉದ್ದೇಶದಿಂದಲೇ ನಮ್ಮ ಈ ಸಂಕಲ್ಪ ಸಭೆ ವಿನಃ ಮತ್ತೆ ಬೇರೆ ಯಾವುದೇ ಇಲ್ಲ. ಮತ್ತೆ ಒಪ್ತೀರಾ ತಾನೆ? ಪ್ರಶ್ನೆ ನಿಮ್ಮಲ್ಲಿದೆ ತಾನೆ? ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಬಂದು ಉದ್ಘಾಟನೆ ಮಾಡಬೇಕಾದ್ರೆ ಎಷ್ಟು ಜನ ರಿಯಾಲಿಟಿ ಚೆಕ್ ಆಗ್ತದೆ. PWD ಅವರು ಹೋಗಿ ಅಲ್ಲಿ ಸೆಕ್ಯೂರಿಟಿ ಕೊಡುವವರು ಅದನ್ನು ಚೆಕ್ ಮಾಡಬೇಕು. ಯಾವುದೇ ಸಮಯದಲ್ಲಿ ಅಪಾಯವಾಗಿ ಬೀಳಿಗೂ ಸಾಕು. ಆದರೆ ಮುಖ್ಯಮಂತ್ರಿಗಳ ಒಂದು ಕಾರಣಕ್ಕಾಗಿ ರಾತ್ರಿ ಪ್ರತಿಮೆಯ ಕಳವಾಗ್ತದೆ. ಮುಂದೆ ದಾಖಲೆ 12, ನಿರ್ಮಿತಿ ಕೇಂದ್ರದವರು ಸತ್ಯ ಹೇಳಬೇಕಾದ್ರೆ ಪತ್ರಿಕೆಗಳಿಗೆ ನ್ಯೂಸ್ ಕೊಟ್ಟರೆ ಸಾಕಿದ್ದು ಸತ್ಯ ಬರೀತಾರೆ. ಆದ್ರೆ ಅವರು ಪತ್ರಿಕೆಯಲ್ಲಿ ಜಾಹೀರಾತು ಕೊಟ್ಟು ಸತ್ಯ ಹೇಳ್ತಾರೆ.
ವ್ಯಕ್ತಿಲು ದೈವ ಭಕ್ತರ ನಿರ್ಮಾಣ ಮಾಡಿದೆ. ಉಮಿಕಲ್ಲದು ಈತ ಬೇಗ ಪರಶುರಾಮನ ಕೊಡೋದು ಉಂಟಾದ ಈತ ಬೇಗ ಉಮಿಕಲ್ಲು ತೂ ಬರ್ಪುಂಡು ತೂ ಪೊತ್ತುಂಡು ಎನ್ನಿದೆ. ಬಾರಿ ಬೇಜಾರದ ಸಂಗತಿ ಬಂದಾಗ, ಪರಶುರಾಮ ಎಂದು ಬಂದಾಗ ಬಾರಿ ಎತ್ತರದ ಸ್ಥಾನ ಇಪ್ಪುನಂಚಿನ ಒಂಜಿ ಒಂಜಿ ಸ್ವಾಮಿ ದೇವರ ಬ್ರಹ್ಮನ ಶಾಪ ಗುಂಡ ಮಲ್ಲ ಶಾಪ ಪರಶುರಾಮನಾಗೆ ಪುರಾಣ ಪಂಪೆ. ಅಂಚದ ಇಲ್ಲಿ ಬ್ರಹ್ಮ ಶಾಪ ಬೇಕು ಗುರಿ ಏನಾಗ್ತದೆ, ಪರಶುರಾಮನ ಶಾಪ ಬೇಕು ಗುರಿ ಅಂತ ಪನ್ಪುನ ಕೆಲವು ಅನುಮಾನ ಆಗುದು.
ಕೃಷ್ಣನಾಯಕ ಸರಿಪಡಿಸಲು ಮೂರ್ತಿ ಕೇಳುತ್ತಿದ್ದಾರೆ ಎಂದು ಕೃಷ್ಣನಾಯಕನನ್ನು ಕೇಳಿದರೆ ಆತ ಕೊಂಡೊಯ್ದದ್ದೇ ಇಲ್ಲ. ಈವರೆಗೆ ಬೆಂಗಳೂರಿನ ಬೈಲೂರಿಗೆ ಮೂರ್ತಿ ಹೋದ ಈ ಬಿಲ್ಲಾಗಲಿ ದಾಖಲೆಗಳಾಗಲಿ ಏನೂ ಇಲ್ಲ.
ಆದರೆ ಅನೇಕ ಜನ ಮೊನ್ನೆ ವೇದಿಕೆಯಲ್ಲಿ ಕೂತ್ಕೊಂಡು ಕೆಲವರು ಭಾಷಣವನ್ನು ಮಾಡಿದರು. ಅವರ ಗಮನಕ್ಕೆ ನಾನು ತರಲಿಕ್ಕೆ ಬಯಸುವುದು, ಈ ಎಲ್ಲಾ ದಾಖಲೆಗಳ ಬಗ್ಗೆ ನಿಮಗೆ ಸಂಶಯ ಇದ್ರೆ ಮತ್ತೊಮ್ಮೆ ಈ ದಾಖಲೆಯನ್ನು ನಿಮಗೆ ಕೊಡ್ತೇವೆ. ಶಾಸಕರ ಸುಳ್ಳಿಗೆ ತಾವು ಸಪೋರ್ಟ್ ಮಾಡಬೇಡಿ ಅನ್ನುವಂಥ ಮನವಿಯನ್ನು ನಿಮ್ಮಲ್ಲಿ ಮಾಡ್ತಾ ಕೆಲವು ಸೂಕ್ಷ್ಮವಾದ ಪ್ರಶ್ನೆಗಳನ್ನ ಈ ಸಂದರ್ಭದಲ್ಲಿ ಕೇಳ್ತೇನೆ. ಅನಂತರ ಉದಯಕುಮಾರ್ ಶೆಟ್ಟಿ ಅವರು ಈ ಬಗ್ಗೆ ವಿಸ್ತಾರವಾಗಿ ಮಾತಾಡ್ತಾರೆ. ಈ ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿದ ನಂತರ ಇಲ್ಲಿ ಬಂದಿರುವ ಕೆಲವು ಸೂಕ್ಷ್ಮ ಪ್ರಶ್ನೆಗಳು karnataka
ರಾಜಕೀಯ ಅವಕಾಶವಾದಿಯೇ ಹೊರತು ಅವರೇನು ಬಂದು ಬಿಜೆಪಿಯನ್ನು ಕಟ್ಟಿದವರಲ್ಲ. ಬಿಜೆಪಿಯನ್ನು ಕಟ್ಟಿರ್ತಕ್ಕಂಥ ಧೀಮಂತರ ಪಟ್ಟಿಯನ್ನು 100 ಜನರು ಕಾರ್ಕಳದ ಹೆಸರನ್ನು ನಾವು ಹೇಳಬಲ್ಲ ಈ ಸಭೆ ಅವರಲ್ಲ ಅವಕಾಶವನ್ನು ಪಡೆದಿದ್ದೇವೆ. ಆದರೆ ಆ ಎಲ್ಲ ಹಿರಿಯ ವ್ಯಕ್ತಿಗಳು ರಾಜಕೀಯವಾಗಿ ಬೇರೆ ಗುಂಪಿರ್ಬೋದು, ಆದರೆ ಅವರುಗಳನ್ನು ಸಹಿತ ನೀವು ವಂಚಿಸಿದಿರಿ ಅನ್ನುವಂಥದ್ದು ಇಲ್ಲಿ ಚರ್ಚೆ. ವಂಚಿಸಿದ್ರು, ಅವರನ್ನು ಸಹಿತ ವಂಚಿಸಿದ್ರು. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಏನು ಅಂದ್ರೆ, ಶುಭದವರು ಸ್ಪಷ್ಟ ಮಾಡಿದರು, ಕಾಂಗ್ರೆಸ್ಸಿಗರ ದೆಸೆಯಿಂದ ಪರಶುರಾಮನ ಥೀಮ್ ಪಾರ್ಕ್ ತೊಂದರೆ ಆಗ್ತಾ ಇದೆ.
ಪ್ರತಿಮೆ ಉಮಿಕಲ್ ಬೆಟ್ಟದ ಮೇಲೆ ನಮ್ಮ karnataka ಸರ್ಕಾರದ ಘನ ಸಚಿವರಾಗಿರುವ ಮಾನ್ಯ ವಿ ಸುನೀಲ್ ಕುಮಾರ್ ಅವರ ಮುತುವರ್ಜಿಯಲ್ಲಿ ತಾವು ಅವರನ್ನು ನೋಡ್ತಿದ್ದೀರಿ, ಟ್ರೈನಲ್ಲಿ ಕೆಳಗೆ ಅವರೇ ನಿಂತ್ಕೊಂಡಿದ್ದಾರೆ. ಅದ್ರಲ್ಲಿ ಅವರು ತುಳುವಿನಲ್ಲಿ ಒಂದು ಮಾತು ಹೇಳ್ತಾರೆ, ಬೇಗ ಬೇಗ ಬಂದ್ಬಿಡುದು ಅವರು ಅಂತ ಹೇಳ್ತಾರೆ. ಆಗ ಬದಿಯಲ್ಲಿ ನಿಂತ ಒಬ್ಬ ಹೇಳ್ತಾನೆ, ಈ ಆದೇಶ ಕೊಟ್ಟಿದ್ದಾರೆ. ಪ್ರತಿವಾದಿ ಮತ್ತು ಪ್ರತಿವಾದಿ ಅಂದ್ರೆ ಅರ್ಜಿದಾರರು ಯಾರು ಹೇಳಿದ್ರೆ DC ಅವರು, ನಿರ್ಮಿತಿ ಕೇಂದ್ರದ DC ಅವರು ಕೃಷ್ಣ ಮೂರ್ತಿ ಮಾಡಿದ ಕೃಷ್ಣ ನಾಯಕಿಗೆ ನೋಟಿಸ್ ಕೊಡ್ತಾರೆ. ಕೃಷ್ಣ ನಾಯಕ್ ಅವನಿಗೆ ದಿಕ್ಕಿಲ್ಲ ಪಾಪ. ಸುನಿಲ್ ಕುಮಾರ್ನ ಈ ಗತಿನಾಗಿ ಅವರಿಗೆ ಗತಿ ಇಲ್ಲ, ಇವರಿಗೆ ಮತಿ ಇಲ್ಲ. ಕೃಷ್ಣ ನಾಯಕ್ ಮತ್ತು ನಿರ್ಮಿತಿ ಕೇಂದ್ರದವರ ಪರಿಸ್ಥಿತಿ ಅಧೋಗತಿಯಾಗಿ ಹೋಗಿದೆ. ನಿರ್ಮಿತಿ ಕೇಂದ್ರದವನು ನೋಟಿಸ್ ಮಾಡ್ತಾರೆ ಕೃಷ್ಣ ನಾಯಕ್ಗೆ. ಕೃಷ್ಣ ನಾಯಕ್ ಕೋರ್ಟಿಗೆ ಹೋಗ್ತಾನೆ. ಕೃಷ್ಣ ನಾಯಕ್ ಕೋರ್ಟಿಗೆ ಹೋದಾಗ ಕೋರ್ಟ್ ನಿರ್ಮಿತಿ ಕೇಂದ್ರಕ್ಕೆ ನೋಟಿಸ್ ಮಾಡ್ತದೆ. ನಿರ್ಮಿತಿ ಕೇಂದ್ರದ ಲಾಯರ್ ಕೋರ್ಟಿಗೆ ಅಪೇರ್ ಆಗ್ತಾರೆ ಮತ್ತು ಅವರವರು ಮಾತಾಡಿಕೊಳ್ತಾರೆ. ಆಗ ಕೃಷ್ಣ ನಾಯಕ್ ಪುನಃ ಕೋರ್ಟಿಗೆ ಹೋಗ್ತಾನೆ. ಕೃಷ್ಣ ನಾಯಕ್ ಪುನಃ ಕೋರ್ಟಿಗೆ ಹೋದಾಗ ಒಂದು ಆರ್ಡರ್ ಪಾಸ್ ಆಗ್ತದೆ ಹೇಳಿದ್ರೆ, ಪ್ರತಿವಾದಿಯು ಅರ್ಜಿದಾರರ ಪ್ರಾತಿನಿಧ್ಯವನ್ನು ಪರಿಗಣಿಸುತ್ತದೆ.
ಎಂದು ಗೊತ್ತಿದ್ದು ತನ್ನ ಸರ್ಕಾರದಿಂದಲೇ ಭೂಮಿ ಮಂಜೂರಾತಿ ಮಾಡಿಸಿಕೊಳ್ಳಲು ಆಗದಿದ್ದಾಗ ಈ ಎಲ್ಲ ನಾಟಕಗಳು ಜನತೆ ಮುಂದೆ ಯಾಕಾಗಿ? ಅರ್ಧ ಮೂರ್ತಿ ಫೈಬರ್ ನಿಲ್ಲಿಸಿ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸಿ ಜನತೆಯ ಧಾರ್ಮಿಕ ಭಾವನೆಯನ್ನು ದುರುಪಯೋಗ ಪಡಿಸಿಕೊಳ್ಳುವುದು ಬೇಕಿತ್ತೆ? ಅರ್ಧ ಮೂರ್ತಿ ತೆರವಾಗಿರುವ ಬಗ್ಗೆ ಯಾರ ಬಳಿಯೂ ಮಾಹಿತಿ ಇಲ್ಲ. ಪೊಲೀಸರ ಸಮ್ಮುಖದಲ್ಲಿ ಇದು ಹೇಗೆ ತೆರವಾಯಿತು ಎನ್ನುವುದು ನನ್ನ ಪ್ರಶ್ನೆ.
ಕೇವಲ ಒಂದು ದಿನದ ಹೋರಾಟಕ್ಕಾಗಿ ಇದು ಹುಟ್ಟಿಕೊಂಡಂತಹ ಸಂಘಟನೆ ಆಗಬಾರ್ದು. ಪರಶುರಾಮನ ಹೆಸರಿನಲ್ಲಿ ಆಗಿರುವಂತಹ ಹಗರಣವನ್ನ ಒಂದು ತಾರ್ಕಿಕವಾದಂತಹ ಅಂತ್ಯಕ್ಕೆ ಕೊಂಡೊಯ್ಯಬೇಕು. ಅದನ್ನ ಸೂಕ್ತವಾದಂತಹ ರೀತಿಯಲ್ಲಿ ನೈಜ ಪರಶುರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಆಗುವ ತನಕ ಈ ಹೋರಾಟವನ್ನ ಮುಂದುವರಿಸಿಕೊಂಡು ಹೋಗಬೇಕು ಎನ್ನುವ ಕಾರಣಕ್ಕಾಗಿ ಈ ಹೋರಾಟ ಇಷ್ಟರವರೆಗೆ ನಡೆದುಕೊಂಡು ಬಂದಿದೆ. ಅದೇ ರೀತಿಯಾಗಿ ಇವತ್ತಿನ ಸಂಕಲ್ಪ ಸಭೆ ಇದು ಕೇವಲ ಒಂದು ದಿನದ ಸಂಕಲ್ಪ ಸಭೆ ಅಲ್ಲ. ಇದು ಕಾರ್ಕಳದ ಬೈಲೂರಿನ ಈ ಒಂದು ಉಮಿಕಲ್ ಬೆಟ್ಟದ ಮೇಲಿರುವಂತಹ ಪರಶುರಾಮನ ಮೂರ್ತಿ ಆ ಭಗ್ನ ಸ್ಥಿತಿಯಲ್ಲಿ ಏನಿದೆ ಅದು ಪರಿಪೂರ್ಣ ರೀತಿಯಲ್ಲಿ ನಿರ್ಮಾಣಗೊಂಡು ಪ್ರತಿಷ್ಠಾಪನೆ ಆಗುವ ತನಕ ನಿಮ್ಮೆಲ್ಲರ ಸಂಪೂರ್ಣವಾದಂತಹ ಬೆಂಬಲವನ್ನು ಯಾಚಿಸ್ತಾ ಈ ಸಮಿತಿಗೆ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಕೂಡ ಸಹಕಾರವನ್ನು ನೀಡಬೇಕು. ಅದೇ ರೀತಿಯಾಗಿ ಈ ಸಂಘಟನೆಗೆ ನಮ್ಮ ಸಮಿತಿಗೆ ಈಗಾಗಲೇ ಸ್ವಯಂ ಪ್ರೇರಿತವಾಗಿ ಜನರು ಸದಸ್ಯರಾಗಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಚಾರ. ಹಾಗಾಗಿ ನಿಮ್ಮೆಲ್ಲರನ್ನೂ ಕೂಡ ನಮ್ಮ ಕಾರ್ಕಳ ಪರಶುರಾಮ ಥೀಮ್ ಪಾರ್ಕ್ ಹಿತರಕ್ಷಣಾ ಸಮಿತಿಯು ಮುಂದಿನ ಹೋರಾಟಗಳಿಗೂ ಕೂಡ ನಿಮ್ಮೆಲ್ಲರ ಬೆಂಬಲವನ್ನು ಯಾಚಿಸ್ತಾ ಅವಕಾಶ ನೀಡಿದ್ದಕ್ಕಾಗಿ ವಂದಿಸ್ತೇನೆ.
ಗ್ರಾಮದ ಉಮಿಕಲ್ ಬೆಟ್ಟದಲ್ಲಿ ಥೀಮ್ ಪಾರ್ಕ್ ಮಾಡಲು ಹೊರಟವರು ಸುನಿಲ್ ಕುಮಾರ್ ಅವರೇ. ಅಲ್ಲಿ ಮೂರ್ತಿಯನ್ನು ಸ್ಥಾಪಿಸಿದವರು ಅವರೇ. 3 ದಿನಗಳ ಕಾಲ ಉತ್ಸವ ಆಚರಿಸಿಕೊಂಡು ತಾಲೂಕಿನ ಮಾತ್ರ ಅಲ್ಲ, ಹತ್ತಾರು ಜಿಲ್ಲೆಗಳಿಂದ ಜನತೆಯನ್ನು ಆಹ್ವಾನಿಸಿ ನಕಲಿ ಮೂರ್ತಿ ತೋರಿಸಿ ವಂಚಿಸಿದವರು ಅವರೇ. ಈಗ ಹೇಳುತ್ತಾರೆ ಕಾಂಗ್ರೆಸ್ ಅಡ್ಡಗಾಲು. ನನಗೆ ಇದು ಕೂಡ ಅರ್ಥವಾಗುತ್ತಿಲ್ಲ. ಅದೇ ರೀತಿ ನಿರ್ಮಿತಿ ಕೇಂದ್ರದವರು ಸುಮಾರು 2.04 ಕೋಟಿಯ ಮೂರ್ತಿ ಇಟ್ಟಿದ್ದಾರೆ. ಇದಕ್ಕೆ ಅವರ ಸರ್ಕಾರದ ಅವಧಿಯಲ್ಲಿ 2022 ಡಿಸೆಂಬರ್ 15ಕ್ಕೆ ಬೆಂಗಳೂರಿನ ಕೃಷ್ಣನಾಯಕ ಎಂಬ ಅವರ ಸಂಸ್ಥೆಗೆ ಕಾರ್ಯಾದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ 20 ದಿನಗಳ ಹಿಂದೆಯೇ ನವೆಂಬರ್ 26ಕ್ಕೆ ಆತನ ಅಕೌಂಟ್ಗೆ 1 ಕೋಟಿ ರೂಪಾಯಿ ವರ್ಗಾಯಿಸಿದ್ದಾರೆ. 2023 ಜನವರಿ ತಿಂಗಳಲ್ಲಿ ಮೂರ್ತಿ ಪ್ರತಿಷ್ಠಾಪನೆಗೊಳಿಸಿರುತ್ತಾರೆ. ಮಳೆಗಾಲದಲ್ಲಿ ಅರ್ಧ ಮೂರ್ತಿಯನ್ನು ಕತ್ತರಿಸಿಕೊಂಡೋಗಿರುತ್ತಾರೆ. ಬಾಕಿ ಉಳಿದ ಅರ್ಧ ಮೂರ್ತಿಯ ಕಳವಿಗೆ ಪ್ರಯತ್ನಿಸಿರುತ್ತಾರೆ. ಒಟ್ಟಾರೆ ಇದೇನು ಡೊಂಬರಾಟವೇ ಎನ್ನುವ ಪ್ರಶ್ನೆಯನ್ನು ಕೇಳುವಂತಹ ಒಂದು ಕಾಲ ಬಂದಿದೆ. ನನ್ನ ಪ್ರಶ್ನೆ ಇಷ್ಟೇ ಅವರಿಗೆ. 2023 ಮಾರ್ಚ್ 15ರಂದು ಅವರದ್ದೇ ಸರ್ಕಾರ ಇದು ಗೋಪಾಲ ಭೂಮಿ ಎಂದು ಜಾಗವನ್ನು ಪ್ರಶ್ನಿಸಿದರೆ ಅದು
ಜಲವನ್ನ ಮೇಲೆ ತಂದು ಇದನ್ನ ಅತ್ಯಂತ ಸಮೃದ್ಧವಾಗಿ ಮಾಡಿದ ಎನ್ನುವಂತಹ ಆ ಭಗವಂತನಿಗೆ ನಾವು ಇವತ್ತು ಋಣವನ್ನ ಸಂದಾಯ ಮಾಡಬೇಕು ಅಂತಾದ್ರೆ ಈ ಸಂಕಲ್ಪ ಯಾತ್ರೆ ನಿರಂತರವಾಗಿ ನಡಿಬೇಕು. ಎಲ್ಲಿಯವರೆಗೆ ಅಂದ್ರೆ ಪರಶುರಾಮನ ನಿಜವಾದ ಮೂರ್ತಿ, ನೈಜ ಮೂರ್ತಿ, ನಮಗೆ ಡೂಪ್ಲಿಕೇಟ್ ಮೂರ್ತಿಗಳು ಬೇಡ. ನಾವಿವತ್ತು ಚಿಂತನೆಯನ್ನ ಮಾಡಬೇಕಾಗಿದೆ. ನಿರ್ಮಿತಿ ಕೇಂದ್ರದವರು ಈ ಚಿಂತನೆಯನ್ನು ಮಾಡುವಂತಹ ಅಧಿಕಾರ ಅವರಿಗಿಲ್ಲ. ನಾವು ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಿದ್ರೆ ಅದರಲ್ಲಿ ಅನೇಕ ರೀತಿಯಾದಂತಹ ಶಾಸ್ತ್ರಗಳಿದೆ. ಆಗಮಶಾಸ್ತ್ರ, ಎಲ್ಲ ರೀತಿಯಾದಂತಹ ಶಾಸ್ತ್ರಗಳನ್ನ ಕಲಿಬೇಕು. ನಾವು ರಾಜಕೀಯ ನಾಯಕರನ್ನ ಕರೆದು ಖಂಡಿತವಾಗಿಯೂ ಈ ಮೂರ್ತಿಯನ್ನ ಮಾಡುವಂತಹದ್ದಲ್ಲ. ಯಾಕಂದ್ರೆ ಕಾರ್ಕಳದಲ್ಲಿ ನಮ್ಮ ಗೊಮ್ಮಟೇಶ್ವರನ ಮೂರ್ತಿ ಇದ್ದು ನೂರಾರು ವರ್ಷ ಆಗಿದೆ. ಇವತ್ತಿಗೂ ಅದರಲ್ಲಿ ಏನು ಒಂದಾದ್ರೂ ಕೊಂಕಿದೆಯಾ?
ಬಂಧುಗಳೇ, ಇಂಥ ಮಸ್ತ್ ಜನ ಭಾರಿ ವಿಚಾರದ ಬಗ್ಗೆ ಭಾರಿ ಗಂಭೀರವಾದ ಪಾತ್ರ ಇದೆ. ನಮ್ಮ ವಿನಂತಿ ಇದೆ, ಖಂಡಿತ ಬೈಲೂರು ಪರಶುರಾಮನ ಒಂದು ಥೀಮ್ ಪಾರ್ಕ್ ಆಗೋದು ಎಡ್ಡೆ ವಿಚಾರ ನಮ್ಮನ್ನ ಮಾತ್ರ ಕೈ ಜೋಡಿಸೋದಿಲ್ಲ. ಒಂಜಿ ಕಂಚಿನ ಮೂರ್ತಿ ಬಜಿ ರಡ್ಡು ತಿಂಗಳು ಎಂಚ ಸಾಧ್ಯ ಅಂತ ಆಶ್ಚರ್ಯ ಅವನು. 17 ಟನ್ ತೂಕದ 33 ಅಡಿ ಎತ್ತರದ ಒಂದು ಪರಶುರಾಮ ಮೂರ್ತಿ ಮಲ್ಪೊಡ್ದಾಂಡ ಕನಿಷ್ಠ ಪಕ್ಷ 2-3 ವರ್ಷ ಆಡಬಹುದು.
ಪರಶುರಾಮ ಸೃಷ್ಟಿಯ ಭಾಗದಲ್ಲಿ ನಾವು ನೆಲೆಯನ್ನ, ಆಶ್ರಯವನ್ನ ಪಡೆದಂತವರು. ಕೇರಳದಿಂದ ಗೋವಾದವರೆಗೆ ಪರಶುರಾಮ ಸೃಷ್ಟಿ ಎನ್ನುವಂತಹ ಒಂದು ಪೌರಾಣಿಕ ಹಿನ್ನೆಲೆಯನ್ನ ಇಟ್ಟುಕೊಂಡ್ರೆ ನಾವಿವತ್ತು 21 ಬಾರಿ ಭೂ ಪ್ರದಕ್ಷಿಣೆಯನ್ನು ಮಾಡಿ ಪರಶುರಾಮ ಕ್ಷತ್ರಿಯರನ್ನೆಲ್ಲ ನಾಶ ಮಾಡಿದ್ದಾನೆ ಅನ್ನುವಂಥದ್ದು ಕೂಡ ನಾವು ಪೌರಾಣಿಕ ಕಥೆಗಳಿಂದ ತಿಳಿದಿತ್ತು. ಅದರ ಸಂಕೇತವಾಗಿ ಅಂತಹ ಭಗವಂತನಾದ ಪರಶುರಾಮನಿಗೆ ನಾವಿವತ್ತು 1 ಎಕರೆ 1.5 ಎಕರೆ ಜಾಗಕ್ಕಾಗಿ ನ್ಯಾಯಾಲಯಕ್ಕಾಗಿ ಹೋರಾಟ ಮಾಡುವಂತಹ ಅವಶ್ಯಕತೆ ಬಂತ ಅನ್ನುವಂತಹ ದುಃಖ ಒಂದು ಕಡೆ ಆದರೆ, ಅದೆಲ್ಲವನ್ನ ತಿರಸ್ಕರಿಸಿದಂತಹ ಪರಶುರಾಮ ಸಮುದ್ರ ರಾಜನಲ್ಲಿ ಕೇಳಿದಾಗ ತನ್ನ ಪರಶು, ತನ್ನ ಕೊಡಲು, ತನ್ನ ಕೊಡಲಿ ಎಷ್ಟು ಜಾಗವನ್ನ ಆಕ್ರಮಿಸುತ್ತದೆಯೋ ಅಷ್ಟು ಜಾಗವನ್ನ ನೀನು ನನಗೆ ಬಿಟ್ಟುಕೊಡಬೇಕು ಎನ್ನುವಂತಹ ಮಾತಿನಂತೆ ಇವತ್ತು ಏನು ಸ್ಕೈ ಆಕಾಶದಿಂದ ನೋಡಿದಾಗ ಒಂದು ಪರಶುವಿನ ಆಕಾರದಲ್ಲಿ ಇರುವಂತಹ ಈ ತುಳುನಾಡು ಪರಶುರಾಮನ ಸೃಷ್ಟಿ ಎಂಬಂತಹ ನಂಬಿಕೆಯೊಂದಿಗೆ ನಾವಿಲ್ಲಿ ವಾಸ ಮಾಡ್ತಾ ಇದ್ದೇವೆ. ಮೂರ್ತಿಯನ್ನ ಮಾಡುವಂತಹದ್ದು ಖಂಡಿತವಾಗಿ ಖಂಡನಾರ್ಹ ಅಂತ ಈ ಸಭೆಯಲ್ಲಿ ನಾವು ನಿರ್ಣಯ ಮಾಡಬೇಕು.
ಅಧ್ಯಕ್ಷರು, ಅವರ ಕಾರ್ಯಕರ್ತರು ಎಲ್ಲ ಅಲ್ಲಿ ಹೋಗಿ ಪ್ರತಿಮೆಗೆ ಹೋದಾಗ ಅದು. ಆ ನಂತರ ದಾಖಲೆ 18.
ನಾನು ಕಾರ್ಕಳದ ಎಲ್ಲ ಬಿಜೆಪಿಯ ಪದಾಧಿಕಾರಿಗಳಿಗೆ ನಾನು ಒಂದು ವಿನಂತಿಯನ್ನು ಮಾಡಿದೆ, ನೀವ್ಯಾರೂ ಈ ತಪ್ಪನ್ನು ಮಾಡಲಿಲ್ಲ, ನೀವ್ಯಾರೂ ತಪ್ಪನ್ನು ಮಾಡಲಿಲ್ಲ. ಕಾರ್ಕಳದ ಜನರನ್ನು ಹೇಗೆ ವಂಚಿಸಿದ್ದಾರೋ ಅದೇ ರೀತಿಯಾಗಿ ಅವರ ಪಕ್ಷದ ಕಾರ್ಯಕರ್ತ ಮತ್ತು ನಾಯಕರನ್ನು ಸಹಿತ ಇಲ್ಲಿಯ ಶಾಸಕರು ವಂಚಿಸಿದ್ದಾರೆ ಅನ್ನುವಂಥದ್ದನ್ನ ನಾವು ನೆನಪಿಟ್ಟುಕೊಳ್ಳಬೇಕು. ಹಾಗಾಗಿ ಇಲ್ಲಿರ್ಬೋದಾದಂಥ ಅಥವಾ ಅವ್ರು ಮಾಡಿದ ತಪ್ಪುಗಾರರನ್ನು ಬೆಂಬಲಿಸಿ ಮಾತನಾಡ್ತಿರಬಹುದಾದಂಥ ಯಾವುದೇ ಬಿಜೆಪಿಯ ನಾಯಕ, ಕಾರ್ಯಕರ್ತ, ಬೆಂಬಲಿಗರಿಗೂ ಸಹಿತ ಕೈ ಮುಗಿದು ಹೇಳ್ತೇನೆ, ನೀವು ತಪ್ಪಿತಸ್ಥರಲ್ಲ, ತಪ್ಪು ಮಾಡಿದವರನ್ನ ಅವರ ಅಧಿಕಾರದ ಕಾರಣಕ್ಕಾಗಿ ಬೆಂಬಲಿಸುವುದನ್ನು ಮಾಡಬೇಡಿ ಅನ್ನುವಂಥದ್ದನ್ನು ಮಾತ್ರ ನಾನು ವಿನಂತಿಯನ್ನು ಮಾಡ್ತೇನೆ. ಯಾಕೆಂದ್ರೆ ಅವ್ರು ತಪ್ಪಿತಸ್ಥರಲ್ಲ, ನಾನು ಈಗಲೂ ಹೇಳ್ತೇನೆ, ಆ ಬಿಜೆಪಿಯ ತಾಲೂಕು ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು, ಶಕ್ತಿ ಕೇಂದ್ರದ ಅಧ್ಯಕ್ಷರು, ಬೂತ್ ಅಧ್ಯಕ್ಷರು, ಇವರು ಯಾರ್ಯಾರ ಪದಾಧಿಕಾರಿಗಳಿದ್ದೀರಿ ಅಥವಾ ಈ ಭಾಗದಲ್ಲಿರ್ತಕ್ಕಂಥ ಸಂಘ ಪರಿವಾರದ ಅಭಿಮಾನಿಗಳು, ಕಾರ್ಯಕರ್ತರು, ನೀವು ಯಾರಿದ್ದೀರಿ, ನೀವು ಯಾರು ತಪ್ಪಿತಸ್ಥರು ಪರಶುರಾಮನ ಥೀಮ್ ಪಾರ್ಕಿನ ವಿಚಾರದಲ್ಲಿ ಅಲ್ಲ, ನೀವು ತಪ್ಪಿತಸ್ಥರ ಪರವಾದ ಗುಂಪಿನಲ್ಲಿ ಇದ್ದೀರಿ ಅಷ್ಟೇ ಅನ್ನುವಂಥದ್ದು ಮಾತ್ರ ನಮಗೆ ನೋವು ಬಿಟ್ಟರೆ
ಒಂದು ನಿರ್ಣಯವನ್ನ ಯರ್ಲಪ್ಪಾಡಿ ಗ್ರಾಮ ಪಂಚಾಯತ್ನಲ್ಲಿ ಕೈಗೊಳ್ತಾರೆ. ಆ ನಂತರ ದಾಖಲೆ ನಂಬರ್ 2, ಅಜೆಕಾರಿನ ವಿಲೇಜ್ ಅಕೌಂಟೆಂಟ್ ಮತ್ತು ತಹಶೀಲ್ದಾರರು ಜಿಲ್ಲಾಧಿಕಾರಿಯವರಿಗೆ ಒಂದು ಪತ್ರವನ್ನು ಬರೀತಾರೆ. ಕ್ರಮ ಸಂಖ್ಯೆ 12ರಲ್ಲಿ ಮತ್ತು ಕ್ರಮ ಸಂಖ್ಯೆ 3ರಲ್ಲಿ ಪತ್ರ ಬರೀತಾರೆ. ಈ ಜಮೀನು ಗೋಮಾಳ ಜಮೀನು, ಇದು ಪರಂಬೋಕು ಗೋಮಾಳ ಜಮೀನು ಅನ್ನುವಂಥ ಒಂದು ಮಾಹಿತಿಯನ್ನ ಜಿಲ್ಲಾಧಿಕಾರಿಯವರಿಗೆ ಕಂದಾಯ ಇಲಾಖೆಯ ರಿಪೋರ್ಟ್ನ ಮೇಲೆ ಕಾರ್ಕಳ ತಹಶೀಲ್ದಾರ್ ಜಿಲ್ಲಾಧಿಕಾರಿಯವರಿಗೆ ಬರೀತಾರೆ. ಆ ರಿಪೋರ್ಟ್
ಪೂಜೆಗೊಳ್ಳಲಿಕ್ಕೆ ಕೂಡ ಒಂದು ಸಮಯ ಅಂತ ಬರ್ತದೆ. ಬಹುಶಃ ಏನು ನಾವು ಸಣ್ಣದಿಂದ ಕೇಳ್ತೇವೆ, ಸತ್ಯಮೇವ ಜಯತೆ ಅಂತ. ಸತ್ಯಕ್ಕೆ ಸ್ವಲ್ಪ ತಡ ಯಾವಾಗಲೂ ಜಯ ಆಗುದು, ಆದರೆ ಆ ಜಯ ಮಾತ್ರ ನಿಶ್ಚಿತ. ಹಾಗಾಗಿ ಇವತ್ತು ಏನು ಬಹಳ ಬೇಸರ ಆಗ್ತಿತ್ತು ನಮಗೆ, ಯಾಕಂದ್ರೆ ಈ ದಾರಿಯಲ್ಲಿ ಹೋಗುವಾಗ ಜೀನ್ಸ್ ಪ್ಯಾಂಟ್ ಹಾಕಿದಂತಹ ಪರಶುರಾಮ.
ಏನೋ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಆದ್ರೂ ಕೂಡ ನಾವು ಫೋಟೋ ತೆಗಿತೇವೆ. ಎಲ್ಲರ ಕೈಯಲ್ಲಿ ಒಂದು ಕ್ಯಾಮರಾ, ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ. ಏನಾದ್ರೂ ಕೂಡ 10-20 ಫೋಟೋ ಬೇಕು. ಈಗ ನೀವು ಇಲ್ಲಿ ಕೂತ್ಕೊಂಡಂತೆ 50 ಫೋಟೋ ಬಂದಾಗಿದೆ. ಆದ್ರೆ 2 ಕೋಟಿ ವೆಚ್ಚದ ಪ್ರತಿಮೆ, 6 ಕೋಟಿ ರೂಪಾಯಿ ಕಾಮಗಾರಿ ಆಗಿರುವ ಕಂಚಿನ ಪ್ರತಿಮೆ ಪ್ರತಿಷ್ಠಾಪನೆ ಮಾಡುವಾಗ ಒಂದೇ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ಇಲ್ಲ. ಯಾಕೆ? ಆದ್ರೆ ನಿಮ್ಮ ಜೊತೆಯಲ್ಲೇ ಇದ್ದವರು
ಏನು ಅನ್ನುವಂಥ ತೀರ್ಮಾನ ಮಾಡ್ತಕ್ಕಂಥ ಸಂಕಲ್ಪ ಸಭೆ ನಾನೊಂದು 100-200 ಜನರನ್ನು ಬರಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ ಅಂತ. ಆದ್ರೆ ಈ ಸಭಾಂಗಣಕ್ಕೆ ಬಂದು ನೋಡಿದಾಗ ಸುಮಾರು 500ಕ್ಕೂ ಹೆಚ್ಚು ಜನ ಬಂದು ನೀವು ಸೇರಿ. ನಾನು ಈ ವಿಚಾರವನ್ನ ಶುಭದರಾವ್ ಅವರು ತುಂಬಾ ವಿವರಣಾತ್ಮಕವಾಗಿ ನಿಮಗೆ ವಿವರಿಸಿದ್ದಾರೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಅವರು ಹತ್ತಿರದಿಂದ ಗಮನಿಸಿದವರು, ನೋವನ್ನು ಉಂಟವರು. ನನ್ನ ಸಹೋದರಿ ಜ್ಯೋತಿ ಹೆಬ್ಬಾರ್ ಅವರು ತುಂಬಾ ಗಂಭೀರವಾಗಿ ಮಾತಾಡ್ತಾ ಹೇಳಿದರು, ನಾವು ಕೊಳ್ಳಾದ ಮೂರ್ತಿಯನ್ನು ಪೂಜೆ ಮಾಡ್ತಕ್ಕಂಥ ಸಂಸ್ಕೃತಿಯವರಲ್ಲ, ಗಟ್ಟಿ ಮೂರ್ತಿಯನ್ನು ಪೂಜಿಸ್ತಕ್ಕಂಥ ಸಂಸ್ಕೃತಿಯವರು ಮತ್ತು ನಮ್ಮ ಪರಂಪರೆಯವರು. ಆ ಮೂಲಕ ಒಂದು ಗಟ್ಟಿಯಾದ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಹೊಣೆಗಾರಿಕೆ ನಮಗೆಲ್ಲರಿಗೂ ಇದೆ ಅನ್ನುವಂಥ ಮಾತನ್ನ ಸಹೋದರಿ ಜ್ಯೋತಿ ಅವರು ಹೇಳಿದರು. ನಮ್ಮ ಹಿರಿಯರಾದಂಥ ನೀರೆ ಕೃಷ್ಣ ಶೆಟ್ಟರು ಎಷ್ಟು ಗಂಭೀರವಾದಂಥ ಮಾತುಗಳನ್ನ ಹೇಳಿದ್ರು ಅಂತಂದ್ರೆ, ಎಮ್ಮೆಲ್ಲರಿಗಿಂತ ಹಿರಿಯರವರು ವೇದಿಕೆ ಮೇಲೆ. ಆ ಹಿರಿಯರ ಮಾತು ಒಂದು ರಾಜಕೀಯ ಪಕ್ಷದ ನಾಯಕರಾಗಿ ಅವರು ಮಾತಾಡಿದ್ರು ಅಂತ ನಾನು ತಿಳಿಯೋದಿಲ್ಲ. ಈ ಊರಿನ ಈ ಭಾಗದ ಒಬ್ಬ ಜವಾಬ್ದಾರಿಯುತವಾದಂಥ ಹಿರಿಯನಾಗಿ ಕೆಲವು ಸಂಕಲ್ಪದ ನುಡಿಗಳನ್ನು.
ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಎಲ್ಲ ಹಿರಿಯರಿದ್ದಾರೆ. ಸದಾಶಿವ ಬ್ಲಾಕ್ ಅಧ್ಯಕ್ಷರಾಗಿ ಇಲ್ಲಿ ಬಂದು ಕೂತದ್ದಲ್ಲ, ಕಾಂಗ್ರೆಸ್ಸಿನ ಅಧ್ಯಕ್ಷರಲ್ಲಿ ಒಂದು ಕಾರ್ಯಕ್ರಮವನ್ನು ಕೈಗೊಳ್ಳುವ ಮುಂಚೆ ಆ ಭೂಮಿಯನ್ನ ನಿಗದಿತ ಉದ್ದೇಶಕ್ಕಾಗಿ ಸರ್ಕಾರದಿಂದ ಮಂಜೂರಾತಿ ಮಾಡಿಸಿಕೊಳ್ಳಬೇಕಾದಂತಹ ನೈತಿಕ ಮತ್ತು ಜವಾಬ್ದಾರಿಯುತವಾದ ಹೊಣೆಗಾರಿಕೆ ಯಾರ್ದಾಗಿತ್ತು ಅಂದ್ರೆ ಸಚಿವರಾಗಿದ್ದಂತಹ, ಈಗ ಶಾಸಕರಾಗಿದ್ದಂತಹ ಸುನೀಲ್ ಕುಮಾರ್ ಅವರದಾಗಿತ್ತು. ಪ್ರಸ್ತಾವನೆ ರಿಜೆಕ್ಟ್ ಆಗ್ತದೆ. ಸುನೀಲ್ ಕುಮಾರ್ ಅವರೇ, ನಿಮ್ಮಲ್ಲಿ ನಾನು ಇವತ್ತು ನಿಮ್ಮ ಹತ್ರ ಪ್ರಾರ್ಥನೆ ಮಾಡಿ ಕೇಳ್ತೇನೆ. ಸರ್ಕಾರ ಜಿಲ್ಲಾಧಿಕಾರಿಗಳಿಂದ ಪ್ರಸ್ತಾವನೆ ಕೊಡುವಾಗ ಸರ್ಕಾರದಲ್ಲಿ ಅದೆಲ್ಲವೂ ಸಹಿತ ಟಿಪ್ಪಣಿಗೊಂಡು ಅವೆಲ್ಲವೂ ಸಹಿತ ಶಿಫಾರಸುಗಳಾಗಿ ಸರ್ಕಾರದ ಅಧೀನ ಕಾರ್ಯದರ್ಶಿಯ ಮುಖೇನ ಅದು ರಿಜೆಕ್ಟ್ ಆಗುವಾಗ ಪ್ರಸ್ತಾವನೆ ಕಾಂಗ್ರೆಸ್ ಸರ್ಕಾರ ಇರಲಿಲ್ಲ, ಕಾಂಗ್ರೆಸ್ ಸರ್ಕಾರ ಇರಲಿಲ್ಲ. ಆ ಎಲ್ಲ ಪ್ರೊಸೀಡಿಂಗ್ಸ್ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಸುನೀಲ್ ಕುಮಾರ್ ಅವರೇ, ಸರ್ಕಾರ ಇದ್ದದ್ದು ಬಿಜೆಪಿಯ ಸರ್ಕಾರ, ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ, ಸುನೀಲ್ ಕುಮಾರ್ ಅವರು ಕ್ಯಾಬಿನೆಟ್ನ ಸದಸ್ಯರಾಗಿದ್ದಂತಹ ಸರ್ಕಾರ. ಅಂತಹ ಸಂದರ್ಭದಲ್ಲಿ ನೀವು ಆ ಪ್ರಸ್ತಾವನೆಯನ್ನ ಸರ್ಕಾರದ ಮುಖೇನ ಆ ಭೂಮಿಯನ್ನ ನಿಗದಿತ ಉದ್ದೇಶಕ್ಕಾಗಿ ಮಂಜೂರಾತಿಯನ್ನ ಮಾಡಿಸಿಕೊಳ್ಳದೆ ಹೋಗಿದ್ದೆ ನೀವು ಪರಶುರಾಮನ ಥೀಮ್ ಪಾರ್ಕಿಗೆ ಮಾಡಿದ ದೊಡ್ಡ ದ್ರೋಹ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ.
ರಡ್ಡುಗಳಿಗೆ ದೇವರ ಹಾಪಂತ್ರಿ ಗಳಿಗೆ ಉಂಡಿಗೆ ಐಕ್ ದೇವರಿಗೆ ನಮ್ಮ ಶಕ್ತಿ ಮಲ್ಪನಗ ಮಾತ ಜನಗಳಿಗೆ ಪೂಜೆ ಪುರಸ್ಕಾರ 5 ದಿನ ಮಲ್ತದು ದೇವರ ಎಂಗಲಿಗೆ ಒಂಜಿ ಶಾಶ್ವತವಾಗಿ ಒಂಜಿ ನೆಮ್ಮದಿ ಕೊರ್ಲಿ ಬಂದು ನಮ್ಮ ಕೈ ಮುಗಿದು ಮಾತೆರ ಪೂರ ಒಂದು ಕೈ ಮುಗಿದು ಅಡ್ಡ ಬಂದು ಆ ಮೂರ್ತಿ ಕೊಡೋದು ದೀದು ಮಾತೆರ ಒಟ್ಟು ದೀದು ದೇವರ ಸ್ಥಾನಡು ನಮ್ಮ ಬೊಕ ದೇವಸ್ಥಾನ ಮತ್ತೊಂದು ತೆರಿಗೆ ಹಿರಿಯ ಹಾಗೂ ಸತ್ಯ ನ್ಯಾಯ ಧರ್ಮದ ಇತ್ತೆ ಅಂಚತ್ ಇತ್ತೆ ಓಟು ಗಸರಾದ ಒಂಜಿ ಮಾತ್ರ ಮಾತ್ರ ಬಿಸಿನೆಸ್ ಗಸರಾದ ಮಾಡ್ತದೆ. ಆಂಡ ನಿಜವಾದ ಒಂದು ಪೂರ ಗೊತ್ತಾಯಿನ ಪನ್ನಗ ಪರಶುರಾಮನ ತೆರ್ಪೈನ ನಮ್ಮ ಮಾತ ಪೂರ ತೆರ್ಪೈನ ಪರಶುರಾಮ ಅವರು ಭಜನೆ ಮಾತ್ರ ಮಾಡ್ತೊಂದಿದ್ದೇವೆ. ಯಾವ ಪೂರ ಭಜನೆ ಮಾಡ್ತಾರೆ ಏತಿ ಊರ್ದಲ್ಲೂ ಪೂರ ಭಜನೆ ಮಾಡ್ತೇವೆ. ಈ ಭಜನೆದ ಶಕ್ತಿ ಪರಶುರಾಮನ ಮಾತು ಬೋಧಿಸ್ತೇವೆ. ಅದಕ್ಕಾಗಿ ಖಂಡಿತ.